ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಎದೆ ಸುತ್ತಳತೆ 36 ಇದೆ. ಈ ಬ್ಲೌಸ್ನ ಯಾವ ಥರ ಕಟಿಂಗ್ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲು ಒಂದು ಲೈನ್ ಎಳ್ಕೊಂಡಿದ್ದೀನಿ ಕೆಳಗೆ. ಓಪನ್ ಸೈಡು ನಮ್ಮ ಆಪೋಸಿಟ್ ಇರಬೇಕು, ಫೋಲ್ಡ್ ಸೈಡು ನಮ್ಮ ಕಡೆ ಇರಬೇಕು. ನೋಡಿ, ಬ್ಲೌಸ್ ತೊಗೊಂಡು ಈ ಥರ ಉದ್ದ ಎಷ್ಟಿದೆ ನೋಡ್ಕೋಬೇಕು. 13 ಇಂಚಿದೆ, ಅವ್ರು ಹಾಫ್ ಇಂಚು ಎಕ್ಸ್ಟ್ರಾ ಇಡ್ರಿ ಅಂತ ಹೇಳಿದ್ದಾರೆ. ಸೊ 13.5 ಇಡಬೇಕು. ಮಾರ್ಜಿನ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಡಬೇಕು, 14 ಇಂಚ್ ಆಗುತ್ತೆ. 14 ಇಂಚು ತೊಗೋತಾ ಇದ್ದೀನಿ ನಾನಿಲ್ಲಿ. ರೆಡಿ. ಎರಡು ಸೈಡು 14 ಇಂಚ್ ತೊಗೋಬೇಕು. ನೋಡಿ, ಒಂದು ಲೈನ್ ಹಾಕ್ಕೋಬೇಕು. ಮತ್ತು ಹಾಫ್ ಇಂಚ್ ಮಾರ್ಜಿನ್ಗೆ ಏನಾಗುತ್ತೋ ಆ ಲೈನ್ ಕೂಡ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನೋಡ್ತಾ ಇರ್ಬೋದು, ಇಲ್ಲಿ ಅಗಲ ಎಷ್ಟಿದೆ ನೋಡ್ಕೊಳ್ಳೋಣ.
9. ಇಲ್ಲಿಂದ ಇಲ್ಲಿಗೆ 18 ಇಂಚಿದೆ. 18ನ್ನು ಅರ್ಧ ಮಾಡ್ಕೋಬೇಕು. ನೋಡಿ, 9 ಇಂಚಿಗೆ ಬರುತ್ತೆ. 9 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ 2.5 ತಗೋತೀನಿ. ನೋಡಿ, ಈ ಥರ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ. 3.5 ಇದೆ. 3.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಕಾಲು ಇಂಚು ಮಾರ್ಜಿನ್ಗೆ ಹೋಗುತ್ತಲ್ಲ, ಕಾಲು ಇಂಚಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 3 ಇಂಚ್ ತಗೊಳ್ಳಿ. ಇದು 2.5 ಇದೆ. ನೋಡಿ, ರೌಂಡ್ ಶೇಪ್ ತಕ್ಕೋಬೇಕು ನೀಟಾಗಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ. ಮಾರ್ಜಿನು ಒಂದು ಕಾಲು ಇಂಚ್ ಬಿಟ್ಟು ಈ ಸೈಡ್ ಎಷ್ಟಿದೆ ನೋಡ್ಕೊಳ್ಳಿ. ಕೂಳೆ ಎಲ್ಲೋ ಇರುತ್ತಲ್ಲ, ಅದನ್ನು ನೋಡ್ಕೋಬೇಕು. 3 ಇಂಚು ಇದೆ. 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ.
5.5 ಇದೆ. ಈ ಸೈಡು 5.5ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ 5.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ನೆಕ್ಸ್ಟ್ ನೋಡ್ಬೋದು, ಆರ್ಮೋಲ್ ರೌಂಡು 1¼ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಮತ್ತು ಸೊಂಟದ ಅಳತೆ ನೋಡ್ಕೋಬೇಕು ಎಷ್ಟಿದೆ ಅಂತ ಅಂದ್ಬಿಟ್ಟು. ನೋಡಿ, 31.5, 31.5ಗೆ ಈ ಥರ ಮೂರನೇ ನಾಲ್ಕು ಭಾಗ ನಾಲ್ಕು ಭಾಗ ಮಾಡ್ಕೋಬೇಕು. ಎಷ್ಟಾಯಿತು? 7.75 ಇದೆ.
7.75ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಗೆ 1 ಇಂಚ್ ಎಕ್ಸ್ಟ್ರಾ.
ಈ 1 ಇಂಚ್ ಯಾಕೆ ಇಡ್ತೀವಿ ಅಂದರೆ ಇಲ್ಲಿ ಒಂದು ಲೈನ್ ಬರುತ್ತಲ್ಲ ಸೆಂಟ್ರಿಗೆ, ನೋಡಿ ಇಲ್ಲಿಗೆ 1 ಇಂಚ್ ಹೋಗುತ್ತೆ. ಈಗ 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೋಬೇಕು.
ಮತ್ತು ಮಾರ್ಜಿನ್ಗೆ 2 ಇಂಚು ಬಿಟ್ಟಿದ್ದೀನಿ. ಬೇಕು ಅಂದರೆ 1.5 ಇಂಚ್ ಕೂಡ ತಗೋಬೋದು.
ಮತ್ತು ಇಲ್ಲಿಂದ ಇಲ್ಲಿಗೆ 5.5 ತೊಗೊಂಡಿದ್ದೀವಿ. ಅದು ಕರೆಕ್ಟ್ ಇದೆಯಾ ಅಂತ ನೋಡ್ಕೋಬೇಕು. 8.15 ಇದೆ, ಚೆಕ್ ಮಾಡ್ಕೊಳ್ಳೋಣ. 7.5 ಇದೆ, ಹಾಫ್ ಇಂಚ್ ಮತ್ತೆ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಈಗ ಒಂದ್ಸತಿ ಚೆಕ್ ಮಾಡ್ಕೊಳ್ಳೋಣ.
ನೋಡಿ, 8 ಇಂಚಿಗೆ ಬಂತು. ಕಾಲು ಇಂಚು ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಆದರೂ ಪರವಾಗಿಲ್ಲ, ಕಾಲು ಇಂಚು ಏನು ಲೆಕ್ಕಕ್ಕಿರಲ್ಲ. ನೋಡಿ, ಇದಿಷ್ಟು ಬ್ಯಾಕ್ ಸೈಡ್. ನೋಡಿ, ಈ ಥರ ಹಿಡಿದ್ನೆಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನ್ಯಾಚ್ ಹಾಕೋಬೇಕು ಈ ಥರ.
ನೋಡಿ, ಇದಿಷ್ಟು ಬ್ಯಾಕ್ ಪಾರ್ಟು ರೆಡಿಯಾಗಿದೆ. ನೆಕ್ಸ್ಟು ಫ್ರಂಟ್ ಸೈಡ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಓಪನ್ ಇರೋ ಸೈಡು ನಮ್ಮ ಕಡೆ ಬರಬೇಕು. ಅದ್ರ ಮೇಲೆ ಬ್ಯಾಕ್ ಸೈಡ್ ಏನು ಕಟ್ ಮಾಡಿರ್ತೀವಿ ಅದನ್ನು ಹಾಕ್ಕೋಬೇಕು. ಕ್ಲೀನಾಗಿ ನೀಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಬ್ಯಾಕ್ ಪಾರ್ಟು ಎಲ್ಲೆಲ್ಲಿ ಮಾರ್ಕ್ ಮಾಡಿರ್ತೀವಿ ಅದು ನೋಡಿಕೊಂಡು ಹಾಕಬೇಕು. ಅದು ಲೈನ್ ಎಲ್ಲಿದೆ ಆ ಲೈನಿಗೆ ಮಾತ್ರ ಈ ಥರ ಮಾರ್ಕ್ ಮಾಡ್ಕೋಬೇಕು. ಕೆಳಗಡೆ ಲೈನಿಗೆ ಮಾರ್ಕ್ ಮಾಡ್ಕೊಳೋ ಹಾಗಿಲ್ಲ. ನಾನು ಯಾವ ಥರ ಮಾರ್ಕ್ ಮಾಡ್ತೀನಿ ಕರೆಕ್ಟಾಗಿ ವಿಡಿಯೋ ನೋಡಿಕೊಂಡು ಮಾರ್ಕ್ ಕೊಡಿ. ನೋಡಿ, 2.5ಗೆ ಏನಿದೆ ಅಲ್ಲೇ ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಸೈಡು ಅಷ್ಟೇ.
ನೋಡಿ, ನಾವು ಎಲ್ಲೆಲ್ಲಿ ನ್ಯಾಚ್ ಹಾಕ್ಕೊಂಡಿರ್ತೀವಿ ಅಲ್ಲೆಲ್ಲ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಓಕೆ, ಇದಿಷ್ಟೇ. ಇಲ್ಲೇನು ಮಾರ್ಕ್ ಮಾಡಿರ್ತೀವಿ ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಬಿಡೋಣ. ನೋಡಿ, 6.5 ಇದೆ.
7 ಇಂಚ್ ಇದೆ. 7ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟಿದೆ, 14.5 ಇದೆ, ಕಮ್ಮಿ ಇದೆ. ಇಲ್ಲೇನಿದೆ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. ಬೋಟ್ ನೆಕ್ ಇಡೋದ್ರಿಂದ, ಬೋಟ್ ಅಂತೀನಿ ಪ್ರಿನ್ಸಸ್ ಕಟ್ ಇಕ್ಕೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. 7 ಇಂಚ್ ಇದೆ, ಇಲ್ಲಿಗಿದೆ ನೋಡಿ. ಇಲ್ಲಿಂದ ಇಲ್ಲಿಗೆ 3.5ಗೆ ಮಾರ್ಕ್ ಮಾಡ್ಕೊತಿದ್ದೀನಿ. ಮತ್ತು ಇದು ಡಾಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಒಂದು 10.5ಗಿದೆ, 10.5ಗೆ ಮಾರ್ಕ್ ಮಾಡ್ಕೊಳ್ಳೋಣ ಇಲ್ಲಿಗೆ. ನೋಡಿ, ಇಲ್ಲಿಂದ ಇಲ್ಲಿಗೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೂ 1.5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈಗ ಈ ಥರ ಒಂದು ಶೇಪ್ ತಕ್ಕೋಬೇಕು. ಇದನ್ನು ಇಲ್ಲಿಗೆ ಈ ಥರ ಕ್ರಾಸಾಗಿ ಏನು ಆರ್ಮೋಲ್ ಡೌನ್ ಇರುತ್ತೆ ಅಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಈ ಥರ. ಮತ್ತು ಇದಕ್ಕೆ ಈ ಥರ ಲೈನ್ ಹಾಕ್ಕೋಬೇಕು.
ಇದು ನೋಡ್ಕೊಳ್ಳಿ ಎಷ್ಟಿತ್ತು ಇಲ್ಲಿಂದ ಇಲ್ಲಿಗೆ ಸ್ಟಾರ್ಟಿಂಗ್ ಮಾರ್ಕು 7.75 ಇಂಚಿದೆ. ನಾವು 7.75ಗೆ ನೋಡ್ಕೊಳ್ಳೋಣ. 3.5 ಇದೆ. 3.5ಯಿಂದ ಇಲ್ಲಿಗೆ 7.75 ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕೆಳಗೆ 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಡ್ಕೋಬೇಕು. ಯಾಕೆಂದರೆ ಇಲ್ಲೂ ಒಂದು ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ. ಸೊ ಮತ್ತೆ 2 ಇಂಚು ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ ರೆಡಿ ಏನಿತ್ತು ಅಲ್ಲಿಗೆ 1 ಇಂಚು ಎಕ್ಸ್ಟ್ರಾ ಬಿಟ್ಟು ನೆಕ್ಸ್ಟು ಇಲ್ಲೂ ಕೂಡ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು. ನೋಡಿ, ಇದು ಮಾರ್ಜಿನಿಗೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಇಲ್ಲಿಗೀಗ ಲೈನ್ ಹಾಕೊಳ್ಳೋಣ. ನೋಡಿ, ಇಲ್ಲಿ ಇದು ಮಾರ್ಜಿನ್ಗೆ ಹೋದರೆ ಇಲ್ಲಿಗೆ ನೀಟಾಗಿ ಬರುತ್ತೆ, ನೋಡ್ಕೋಬೋದು. ನೋಡಿ, ಇಲ್ಲಿಗೆ ರೆಡಿ ಮಾರ್ಕ್ ಸಿಗುತ್ತೆ. ಇದನ್ನು ಸ್ವಲ್ಪ ಹಿಂಗೆ ಕ್ರಾಸ್ ಆಗಿ ಮಾಡೋಣ. ಇದಿಷ್ಟೇ ಫ್ರಂಟು. ನೋಡಿ, ನೆಕ್ ಬರುತ್ತೆ.
ಈ ಥರ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡುವಾಗ ವಿಡಿಯೋನ ತೋರಿಸ್ತೀನಿ. ನೋಡಿ, ಇದು ಓಪನ್ ಸೈಡ್ ಇರುತ್ತಲ್ಲ, ಈ ಓಪನ್ ಸೈಡ್ನ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬ್ಲೌಸ್ ಪೀಸ್ನ ಮೇಲೆ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕು. ಎಲ್ಲಿದೆ, ಇದೇನು ಪಾಯಿಂಟ್ ಇದೆ ಇಲ್ಲಿಗೆ ರೆಡಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೈಡು ಅಷ್ಟೇ ರೆಡಿ ಏನಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಮಾರ್ಜಿನ್ಗೋಸ್ಕರ ಮೇಲೆ ಎಕ್ಸ್ಟ್ರಾ ಕಾಲು ಕಾಲು ಇಂಚ್ ತೊಗೋಬೇಕು. ಈ ಕಾಲು ಇಂಚು ಹಿಡಿದ್ರೆ ಹೋಗುತ್ತೆ. ಈ ಥರ ಲೈನ್ ಹಾಕ್ಕೋಬೇಕು. ಅಗಲ ಏನಿದೆ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾರ್ಕ್ ಮಾಡ್ಕೋಬೇಕು. ನೋಡಿ, 8 ಇಂಚು ಬರುತ್ತೆ, ನೋಡ್ತಾ ಇರ್ಬೋದು. ನೋಡಿ, 8 ಇಂಚು ಇದು ಕೂಡ ಅಷ್ಟೇ ಇದೆ. ನೋಡಿ, ಈ ಮಾರ್ಕು ಶೇಪ್ ತಗೊಳ್ಳುವಾಗ ನೀಟಾಗಿ ತಕ್ಕೋಬೇಕು. ನೋಡಿ, ಈ ಫ್ರಂಟಿನ ತೆಗಿಬೇಕಾದ್ರೆ 1 ಇಂಚ್ ಅಷ್ಟೇ ಇರಬೇಕು. ನೋಡಿ, ಇಲ್ಲೊಂದು ನ್ಯಾಚ್ ಹಾಕೊಳ್ಳೋಣ, ಮತ್ತು ಇಲ್ಲೂ ಒಂದು ನ್ಯಾಚ್ ಹಾಕೊಳ್ಳೋಣ. ಇದಿಷ್ಟು ಸ್ಲೀವು.
ಇದರಲ್ಲಿ ಕ್ರಾಸ್ ಬೆಲ್ಟ್ ಏನು ಕಟ್ ಮಾಡೋದಿರೋದಿಲ್ಲ. ಅದೇ ಥರ ಲೈನಿಂಗ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. ಇದಿಷ್ಟೇ, ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡು ಎತ್ತಿಕೋಬೇಕು. ನೆಕ್ಸ್ಟು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇದೇ ಬ್ಲೌಸ್ಗೆ.
ನೋಡಿ, ನಿಮ್ಗೆ ಯಾವ ಥರ ಅಡ್ಜಸ್ಟ್ ಬೇಕು ಆ ಥರ ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು.